ಎಲ್ಲರಿಗೂ ನಮಸ್ಕಾರ ಸಚಿನ್ ಆಲ್ರೆಡಿ ಎಲ್ಲ ಹೇಳಿದ್ದಾರೆ ಸಚಿನ್ ಮನಸ್ಸು ಮಾಡಿದ್ದಿದ್ರೆ ಬೇರೆದ್ರದ್ದು ಪ್ರೊಡಕ್ಷನ್ ಹೌಸ್ಗಳಿಗೆ ಕೊಡ್ಬೋದಾಗಿತ್ತು ನಾನು ಸಿನಿಮಾ ಮಾಡಿಕೊಡಿ ಅಂತ ಮೊದಲನೇದಾಗಿ ಸಚಿನ್ ನನ್ನ ನಂಬಿ ಈ ಸಿನಿಮಾನ ಮಾಡ್ಕೊಡೋದಕ್ಕೆ ಹೇಳ್ತೀನಿ ಥ್ಯಾಂಕ್ ಯು ಸಚಿನ್ ಥ್ಯಾಂಕ್ ಯು ಸೊ ಮಚ್ ನಿಮ್ಮ ಜವಾಬ್ದಾರಿನ ತುಂಬ ಅಚ್ಚುಕಟ್ಟಾಗಿ ಒಂದು ಹಂತದಲ್ಲೂ ನಿಂತು ಕೆಲಸ ಮಾಡಿದ್ದೀವಿ ತುಂಬ ಚೆನ್ನಾಗಿ ಬಂದಿದೆ ಅದಕ್ಕೆ ನಾನು ಪ್ರೊಡಕ್ಷನ್ ಮಾಡ್ತೀನಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಬೆಸ್ಟ್ ಕಂಟೆಂಟ್ ಸಿನಿಮಾ ಯಾಕಂದ್ರೆ ಒಂದು ಜವಾಬ್ದಾರಿ ಆರ್ಟಿಸ್ಟ್ ಆಗಿ ಒಂದು ಪ್ರೊಡಕ್ಷನ್ ನಡೆಸಬೇಕು ಇಂತ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳನ್ನೆಲ್ಲ ಹಾಕೊಂಡು ಒಂದು ಏನೋ ಒಂದು ಮಾಡಬೇಕು ಅಂದಾಗ ನಮಗೂ ಒಂದು ಒಳಗಡೆ ಒಂದು ಭಯ ಇರುತ್ತೆ ಸೊ ಈ ಜರ್ನಿ ಹೇಗ್ ಸ್ಟಾರ್ಟ್ ಆಯ್ತು ಅಂದ್ರೆ ಲೋಹಿತ್ ಅಂತ ನಮ್ಮ ಮಮ್ಮಿ ಚಿತ್ರದ ಡೈರೆಕ್ಟರ್ ಒಂದು ಕಥೆ ಹೇಳಿದ್ರು ನನಗೆ ತುಂಬಾ ಚೆನ್ನಾಗಿತ್ತು ಒಂದು ಸಣ್ಣ ಲೈನು ತುಂಬಾ ಡ್ರಿಗರ್ ಆಗಿತ್ತು ಇದು ವರ್ಕ್ ಆಗತ್ತೆ ಅಂತ ಅನ್ಸಿತ್ತು ಸೊ ನನಗೆ ಅಂತ ಹೇಳಿದಂತ ಕತೆ ಅದು ಸೊ ಇದು ಸಚಿನ್ ಗೆ ಸೂಟ್ ಆಗ್ಬೋದು ಆಕ್ಚುಲಿ ಆ ಪಾತ್ರದಲ್ಲಿ ನನ್ನ ನಾನ್ ಸಚಿನ್ ಮಾಡಿದ್ರೆ ಚೆನ್ನಾಗಿದೆ ಅಂತ ಅನಿಸ್ತು ನನಗೆ ಸೊ ಒಂದ್ಸರಿ ಬಂದು ಈಗ ಡಿಸ್ಕಸ್ ಮಾಡಿದಾಗ ಯಾಕೆ ನಾವೇ ಮಾಡಬಾರ್ದು ನೀವ್ಯೋ ಎಕ್ಸಿಕ್ಯೂಟ್ ಮಾಡಿ ಆ ತರ ಒಂದು ಜರ್ನಿ ಸ್ಟಾರ್ಟ್ ಆಯ್ತು ಅವತ್ತಿನ ಟೈಮಲ್ಲಿ ನಮ್ಮ ಗೊಂಬೆಗಳ ಸಂತೋಷ್ ಡೈರೆಕ್ಟರ್ ಕಮಲ್ ಶ್ರೀದೇವಿ ಅನ್ನೋ ಡೈಟ ಕೊಟ್ಟಿದ್ದೆ ನಮಗೆ ಸೊ ಅವರು ಬಂದು ನಮಗೆ ಕೊಟ್ಟಿದ್ದ ಟೈಟಲ್ ಕೊಟ್ಟಿದ್ರು ತುಂಬಾ ಚೆನ್ನಾಗಿ ಆಯ್ತು ಅವತ್ತಿಂದ ಅವತ್ತಿನ ಒಂದು ಕತೆಗೆ ಯಾರು ಡೈರೆಕ್ಟ್ ಮಾಡ್ತಾರೆ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಇತ್ತು ನಮ್ಗೆ ಆ ಪ್ರಶ್ನೆ ಇದ್ದಾಗ ನನ್ನ ಗಜರಾಮ ಚಿತ್ರದ ನಿರ್ದೇಶಕರು ಸುನಿಲ್ ಅವರು ಅವ್ರ ವರ್ಕ್ ತುಂಬಾ ಚೆನ್ನಾಗಿ ನೋಡಿದೆ ನಾನು ತುಂಬಾ ಚೆನ್ನಾಗಿ ಮಾಡ್ತಾರಲ್ಲ ಇವರು ಟ್ಯಾಲೆಂಟ್ ಇದೆ ಇವರಲ್ಲಿ ಬೇರೆ ಏನಾದ್ರು ಮಾಡ್ತಾರೆ ಮಾಡ್ಬೋದು ಇವ್ರ ಹತ್ರ ಆಕ್ಷನ್ ಅಲ್ಲಿ ಬೇರೆ ಜನರನ್ನು ಮಾಡಿಸ್ಬೋದು ಅನ್ನೋದೊಂದು ನನ್ನ ನನ್ ಕಡೆ ಇತ್ತು ಅವ್ರಿಗೆ ನಾನು ಗಜರಾಮ ರಿಲೀಸ್ ಆಗೋದು ಹೇಳಿರ್ಲಿಲ್ಲ ಅದನ್ನ ಸೊ ಅದಾದ್ಮೇಲೆ ಹೇಳಿದೆ ಸರ್ ಈ ತರ ಇದೆ ಅಂತ ಸೊ ಸ್ಕ್ರಿಪ್ಟ್ ಲೆವೆಲ್ ವರ್ಕ್ ಅಲ್ಲಿ ಅವ್ರ ಸುರೇಶ್ ಅವ್ರಿರ್ಬೋದು ಕೂತ್ಕೊಂಡು ತುಂಬಾ ಚೆನ್ನಾಗಿ ಡೆವಲಪ್ ಮಾಡುದು ಅಡವರ ಪಾತ್ರ ಆಗ್ತಾ ಆಗ್ತಾ ಒಂದು ಶೇಪ್ ತಗೊಂತು ಒಂದು ತುಂಬಾ ಚೆನ್ನಾಗಿ ಒಂದು ಇವತ್ತಿನ ಕಂಟೆಂಟ್ ಅಂದ್ರೆ ತುಂಬಾ ಜನ ಇರಲ್ಲ ಒಂದು ಕಂಟೆಂಟ್ ಬೇಸ್ ಸಿನಿಮಾ ಬರಬೇಕು ಮಿಸ್ ಆಗ್ತದೆ ಒಂದು ಕಂಟೆಂಟ್ ಕಂಟೆಂಟ್ ಅಂತ ಆ ತರದ ಒಂದೇ ಸಿನಿಮಾ ಇದು ನೀವು ಎಲ್ಲ ಕಡೆ ನೋಡಿದ್ರು ಯಾವುದೇ ಹೀರೋಯಿಸಮು ಹೀರೋ ಎಲಿವೇಶನ್ ಸೀನ್ಸ್ ಗಳು ಮಾಡದೆ ಆ ಕತೆಗೆ ಏನ್ ಬೇಕು ಅನ್ನೋದು ಒಂದು ಏಳು ಪಾತ್ರಗಳಲ್ಲಿ ಬರುತ್ತೆ ಈ ಸಿನಿಮಾ ಇಡೀ ಏಳು ಪಾತ್ರಗಳು ಏಳು ಅನಿಮನ್ಸ್ ಆಗಿ ನಿಮ್ಗೆ ಇಲ್ಲಿ ಎಕ್ಸಿಕ್ಯೂಟ್ ಮಾಡ್ತಾ ಇದೆ ಒಂದೊಂದು ಒಂದೊಂದು ಪ್ರತಿಬಿಂಬಗಳು ಇದರಲ್ಲಿ ನೀವು ವಿಡಿಯೋದಲ್ಲಿ ನೋಡಿದಾಗ ಕಿಶೋರ್ ಸರ್ ಇದಾರೆ ರಮೇಶ್ ಚಂದ್ರ ಸರ್ ಇದಾರೆ ಮಿತ್ರಾ ಸರ್ ಇದಾರೆ ಉಮೇಶ್ ಅಣ್ಣ ಇದಾರೆ ತುಂಬಾ ಜನಗಳು ಅವರೆಲ್ಲ ಒಂದೊಂದು ಕ್ಯಾರೆಕ್ಟರ್ನ ಇಲ್ಲಿ ಪ್ಲೇ ಮಾಡ್ಕೊಂಡು ಹೋಗ್ತಾರೆ ಸೊ ಇಡೀ ಚಿತ್ರದ ಕತೆ ಈ ಒಂದು ಪೋಸ್ಟರ್ ಇದೆ ಈ ಪೋಸ್ಟರ್ ಮಾಡ್ಕೊಟ್ಟಂತ ಗಾಣಿ ಸ್ಟುಡಿಯೋ ಸಂತೋಷ್ ಥ್ಯಾಂಕ್ ಯು ಸೋ ಮಚ್ ತುಂಬಾ ತಲೆ ತಿಂದಿನಿ ಅವ್ರಿಗೆ ತುಂಬಾ ಕಷ್ಟ ಕೊಟ್ಟಿದ್ದೀನಿ ಅಂದ್ರೆ ಒಂದು ಹೀರೋ ಹೀರೋಯಿನ್ ಫೋಟೋ ಹಾಕಿದ್ರೆ ಇವತ್ತು ಒಂದು ಪೋಸ್ಟ್ರೇ ಬೇರೆ ಏನೋ ಮಾತಾಡಬೇಕು ಒಂದಿತ್ತು ನಮಗೆ ಸೊ ಅದಕ್ಕೋಸ್ಕರ ತುಂಬಾ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು ನಮಗೆ ಡೈ ನೈಟ್ ಕೆಲಸ ಮಾಡ್ಕೊಟ್ರು ಆ ಬರೋರು ಬಿಡಲಿಲ್ಲ ಒಳ್ಳೆ ಕ್ವಾಲಿಟಿ ತಂದು ಕೊಟ್ಟು ಸೊ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ ಮೇಲೆ ನನ್ನ ಆರ್ಟಿಸ್ಟ್ಗಳು ನನಗೆ ಎಂತ ಬೇಕಾಗಿತ್ತರ ಆರ್ಟಿಸ್ಟ್ಗಳು ಸೊ ಇದರಲ್ಲಿ ಒಂದು ಡೈರೆಕ್ಟರ್ ಪಾತ್ರ ಬರುತ್ತೆ ಆ ಡೈರೆಕ್ಟರ್ ಪಾತ್ರ ಯಾರು ಮಾಡಬಹುದು ಪೊಲೀಸ್ ಕ್ಯಾರೆಕ್ಟರ್ ಬರುತ್ತೆ ಒಂದು ಎ ಟಿ ಎಂ ವರ್ಕ್ ಮಾಡುವಂತ ಒಂದು ವಾಚ್ಮ್ಯಾನ್ ಕ್ಯಾರೆಕ್ಟರ್ ಬರುತ್ತೆ ಇನ್ನೊಂದು ಇನ್ನೊಂದಷ್ಟು ಕ್ಯಾರೆಕ್ಟರ್ ಗಳು ಬರುತ್ತೆ ಅಂತ ಯಾರ್ ಮಾಡ್ಬೋದು ಒಂದಷ್ಟು ಚೆನ್ನಾಗಿ ಇವ್ರುಗಳು ಮಾಡಿದ್ರೆ ಅಂತ ಅನ್ಸಿತ್ತು ಸೊ ಆಗ ಎಲ್ಲರನ್ನು ಪರ್ಸನಲ್ ಆಗಿ ಮೀಟ್ ಮಾಡಿ ಮೀಟ್ ಮಾಡಿ ಮೀಟ್ ಮಾಡಿ ಅವ್ರ ಕತೆ ಹೇಳಿದ ಎಲ್ಲರದು ಡೇಟ್ಸ್ಗಳು ತುಂಬಾ ಕ್ಲಾಶಸ್ಗಳು ಇತ್ತು ಬಟ್ ಕತೆಗೋಸ್ಕರ ನಮ್ಗೋಸ್ಕರ ಎಲ್ಲರೂ ಬಂದು ಫ್ರೀ ಮಾಡ್ಕೊಟ್ರು ಮಿತ್ರ ಸರ್ ಕರಾವಳಿ ಪಿಕ್ಚರ್ ನಡೀತಾ ಇತ್ತು ಉಮೇಶ್ ಅಣ್ಣ ಬಿಸಿ ಇದ್ರು ಕಿಶೋರ್ ಸರ್ ಅಲ್ಲಿ ಕಿಶೋರ್ ಸರ್ ಅಲ್ಲಿ ರಜನಿಕಾಂತ್ ಸರ್ ಸಿನಿಮಾ ಮಾಡ್ತಿದ್ರು ಇಲ್ಲಿಗೆ ಸಲಾಂಕಾ ಸಿನಿಮಾ ಮಾಡ್ತಿದ್ರು ಮಧ್ಯದಲ್ಲಿ ಡೇಟ್ ನಂದ್ ಕೊಟ್ರು ರಮೇಶ್ ಚಂದ್ರಾವ್ ಅಷ್ಟೇ ಅವ್ರದ್ದು ಸೀರೀಸ್ ಅಲ್ಲಿ ಬಿಸಿ ಅವರು ಒಂದು ಅದ್ಭುತವಾದ ಪಾತ್ರಗಳು ರಮೇಶ್ ಚಂದ್ರ ಅವ್ರನ್ನ ಇನ್ನೂ ಸುಮಾರು ವರ್ಷ ನೆನಪು ಆ ತರದ್ದು ಒಂದು ಪಾತ್ರ ಮಾಡಿದ್ದಾರೆ ತುಂಬಾ ಚೆನ್ನಾಗಿದೆ ಪಾತ್ರ ಅದಕ್ಕೋಸ್ಕರ ಎಲ್ಲರೂ ತುಂಬಾ ಕಷ್ಟಪಟ್ಟು ಸಿನಿಮಾನ ಎಕ್ಸಿಕ್ಯೂಟ್ ಮಾಡಿದಿವಿ ಒಂದು ಫಿಫ್ಟಿ ಫಿಫ್ಟಿ ಸಿಕ್ಸ್ ಡೇಸ್ ಆಗಿದೆ ಆಲ್ರೆಡಿ ಇನ್ನೊಂದು ಟೆನ್ ಡೇಸ್ ಇದೆ ಮೈಸೂರಲ್ಲಿ ಮಾಡಬೇಕು ಅಂತ ಇದ್ದೀವಿ ದೆನ್ ನನ್ನ ಟೆಕ್ನಿಕಲ್ ಟೀಮ್ ಅಂತ ಬಂದಾಗ ನನಗೆ ನನ್ನ ಪಿಕ್ಚರ್ಗಳು ನಾನು ಪ್ರೈಮ್ ಅಲ್ಲಿ ವರ್ಕ್ ಮಾಡಬೇಕಾದ್ರೆ ಕ್ಯಾಮರಾಮನ್ ತುಂಬಾ ಚೆನ್ನಾಗಿ ಮಾಡ್ತಾರಲ್ಲ ಅಂತ ನನಗೆ ಫೀಲ್ ಆಗಿತ್ತು ಸೊ ಪಿಕ್ಚರ್ ಮಾಡ್ಬೇಕಾದ್ರೆ ಆ ಡೈರೆಕ್ಟರ್ ತುಂಬಾ ಚೆನ್ನಾಗಿ ಮಾಡ್ತಾರಲ್ಲ ನೆಕ್ಸ್ಟ್ ಪಿಕ್ಚರ್ ಇವ್ರನ್ನಾಗಿತ್ತು ದೆನ್ ಎಡಿಟರ್ ಮ್ಯೂಸಿಕ್ ಡೈರೆಕ್ಟರ್ ನನ್ನ ಸಿನಿಮಾಗಳಲ್ಲಿ ದಿ ಬೆಸ್ಟ್ ಹ್ಯಾಂಡ್ ಪಿಕ್ ಮಾಡಿ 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 ಹಾಕೊಂಡಿದ್ವಿ ನಾಗೇಶ್ವರ ಬಗ್ಗೆ ಹೇಳಬೇಕು ವಿಜಯಲ್ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ತುಂಬಾ ಫ್ರೀಡಂ ಕೊಟ್ಟಿದ್ವಿ ಅವ್ರಿಗೆ ಏನೇನ್ ಎಕ್ವಿಪ್ಮೆಂಟ್ಸ್ ವರ್ಷನಲ್ಲೇ ನೋಡ್ತೀರ ಇಷ್ಟು ವರ್ಷ ಅವ್ರು ಏನೇನ್ ಮಾಡ್ಕೊಂಡು ಬಂದಿದ್ದಾರೆ ಅದು ಬೇರೆ ವರ್ಷದಲ್ಲೇ ಇದರಲ್ಲಿ ಕಾಣಿಸ್ತಿದೆ ಎಲ್ಲರೂ ಒಂದು ತುಂಬಾ ಹಾರ್ಟ್ ಅಂಡ್ ಸೋಲ್ ಹಾಕಿ ವರ್ಕ್ ಮಾಡಿದ್ದಾರೆ ಅಂಡ್ ಅವ್ರ ಬಗ್ಗೆ ಹೇಳಬೇಕು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮ್ಯೂಸಿಕ್ ನ ಇವರೆಲ್ಲ ನಮ್ ಕನ್ನಡ ಇಂಡಸ್ಟ್ರಿ ದೊಡ್ಡ ದೊಡ್ಡ ಅಸೆಟ್ಸ್ ಗಳಾಗ್ತಾರೆ ತುಂಬಾ ಚೆನ್ನಾಗಿ ಬಂದಿದೆ ಕೂಡ ಈ ಸಿನಿಮಾ ನಿಮ್ಗೆಲ್ಲೋ ಅಂತಾರೆ ವಿಜುಲ್ ಅಲ್ಲಿ ನಾಗೇಶ್ವರ ಆಟ ಆಡಿದ್ರೆ ಮ್ಯೂಸಿಕ್ ಅಲ್ಲಿ ಗೀತನ ಆಟ ಆಡಿದ್ದಾರೆ ಎಡಿಟರ್ ಅವರು ಕೆಲಸ ಅವ್ರು ಮಾಡಿದ್ದಾರೆ ಡೈರೆಕ್ಟರ್ ಬಗ್ಗೆ ತುಂಬಾ ಚೆನ್ನಾಗಿ ಕೆಲಸ ದೊಡ್ಡ ಟೀಮ್ ಇದೆ ಡೈರೆಕ್ಷನ್ ಟೀಮ್ ಅವರೆಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆರ್ಟ್ ಅಂತ ಬಂದ್ರೆ ನಮ್ಮ ಗುಣ ಕಾಟಾರ ಎಲ್ಲ ಮಾಡಿದ್ರು ತುಂಬಾ ಅದ್ಭುತವಾದ ಒಂದು ಮೂರ್ನಾರ ಸೆಟ್ ಗಳನ್ನ ಹಾಕಿದ್ವಿ ಇಲ್ಲಿ ನಾವು ಗಂಟರ್ ಬಾದಲ್ ಸೆಟ್ ಹಾಕಿದ್ವಿ ನಾಗು ಸೆಟ್ ಹಾಕಿದ್ವಿ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಸಿನಿಮಾನ ಮಾಡಿದೀವಿ ನೋಡೋಣ ಇನ್ನು ಮುಂದಿನ ದಿನಗಳಲ್ಲಿ ನಿಮಗೆ ನಮ್ಮ ಸಿನಿಮಾದ ಹೆಸರನ್ಸ್ ಏನು ಅವ್ರ ಗೊತ್ತಾಗ್ತಾ ಹೋಗುತ್ತೆ ಇದು ಕಮಲ್ ಶ್ರೀದೇವಿ ಅಂತ ನಾವು ಒಂದು ಪಾತ್ರದ ಹೆಸರುಗಳನ್ನ ಕಮಲ್ ಮತ್ತೆ ಶ್ರೀದೇವಿ ಮಧ್ಯದಲ್ಲಿ ನಡೆಯುವಂತ ಒಂದು ಸ್ಟೋರಿ ಅದು ಮೇ ಬಿ ಆ ಸ್ಟೋರಿ ಇವತ್ತು ಎಲ್ಲೋ ಈಗ ಪ್ರೆಸೆಂಟ್ ಎಲ್ಲೋ ನಡೀತಾ ಇರಬಹುದು ಆ ತರದ್ದು ಒಂದು ಅದು ಸಿನಿಮಾ ನೋಡ್ಬೇಕಾದ್ರೆ ನಿಮ್ ಹೆಸರು ಹೌದಲ್ವಾ ಈ ತರ ನಾವು ನೋಡಿದಿವಲ್ಲ ಅಂತ ಇದೊಂದು ನೈಜ ಆಧಾರಿತ ಸಿನಿಮಾ ಅನ್ನೋದಿಂದ ಇವತ್ತು ಪ್ರೆಸೆಂಟ್ ಅಲ್ಲೂ ಎಲ್ಲೋ ನಡೀತಾ ಇರುತ್ತೆ ಅದೊಂದು ಕರಾಳ ಸತ್ಯ ಅಂತಾರಲ್ಲ ಆ ತರದ್ದು ಒಂದು ಕತೆ ಅದು ಸೊ ಇಡೀ ಸಿನಿಮಾ ತಂಡ ನಮ್ಮ ಜೊತೆಗೆ ಇದ್ದು ನನ್ನ ಕಂಪ್ನಿ ಏನಿದೆ ಬಾನ್ಸೋಲ ಕಂಪ್ನಿ ನನ್ನ ಕಂಪನಿ ನಮ್ಮ ಪ್ರವೀಣ್ ಇರ್ಬೋದು ಮಜೇಶ್ ಇರ್ಬೋದು ಕರಣ್ ಅವರೆಲ್ಲರೂ ಅಷ್ಟೇ ತುಂಬಾ ಚೆನ್ನಾಗಿ ಸಿನಿಮಾದಲ್ಲಿ ಜೈನ್ ಆಯಿತು ಕೆಲಸ ಮಾಡೋದು ಸೊ ಗೊತ್ತಿಲ್ಲ ತುಂಬಾ ಆನೆಸ್ಟ್ ಆಗಿ ಕಷ್ಟಪಟ್ಟು ಕೆಲಸ ಮಾಡಿದೀವಿ ಇದೇ ವರ್ಷ ಇನ್ನೊಂದು ಮೇ ಬಿ ಒಂದು ತ್ರೀ ಟು ಫೋರ್ ಮಂತ್ ಅಲ್ಲಿ ಸಿನಿಮಾನ ರಿಲೀಸ್ ಮಾಡಕ್ಕೆ ಎಲ್ಲಾ ತರದ ಆದಷ್ಟು ಚೆನ್ನಾಗಿ ಮಾಡಲೇಬೇಕು ಅನ್ನೋದೊಂದು ನಮ್ಮ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಇಷ್ಟು ದಿನ ನನ್ನ ಸಿನಿಮಾಗಳಿಗೆ ಹೇಗೆ ಸಪೋರ್ಟ್ ಮಾಡ್ಕೊಂಡು ಬರ್ತಿದ್ರೆ ನಿಮ್ಮೆಲ್ಲರ ಸಪೋರ್ಟ್ ಇಂದಾನೇ ಒಂದೇ ಹೆಜ್ಜೆ ಮುಂದೆ ಹೋಗಿ ನಾವು ಕಮಲ್ ಶ್ರೀದೇವಿನ ಕೋಪಿಸ್ ಆಗಿ ವರ್ಕ್ ಮಾಡ್ತೀವಿ ಜಾವ ಬರ್ತಾ ಇದೆ ಜಾವನ ಸಪ್ರೇಟ್ ಆಗಿ ಬರ್ತಾ ಇದ್ದೀವಿ ಸೊ ನಿಮ್ಮೆಲ್ಲರ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ನಮ್ಮ ಕನ್ನಡ ಫೇಸ್ಬುಕ್ ಪೇಜ್ನ ಲೈಕ್ ಮಾಡಿ யூடியூப் சப்ஸ்கிரைப் மோர் அப்டேட் கிளிக் ஐக்கன் நம்ம கன்னட டிஜிட்டல் மீடியா